ಏನು ಮಾಡ್ತಾ ಇದ್ದೀನಿ ನಾನು? ನಾನೇನಂತ ತಪ್ಪು ಮಾಡಿದ್ದೀನಿ ಭರತ್? ಅವಳು ಯಾವ ರೀತಿ ತಪ್ಪಿತಸ್ಥೆಯಾಗಿದ್ದಾಳೆಂದು ಬೆರಳು ಮಾಡಿ ತೋರಿಸಲಾಗದೆ ಭರತ್ ತಳಮಳಕ್ಕೀಡಾದ. ಒಂದು ಗಂಡು ಹೆಣ್ಣು ಒಟ್ಟಾಗಿ ಮಾತನಾಡಿದ್ರೆ ತಪ್ಪು ಅಂತ ಭಾವಿಸುವ ಜನಗಳನ್ನು ನಾನು ಲೆಕ್ಕಿಸೋದಿಲ್ಲ. ಆದರೆ ನೀವೇ ಅದನ್ನು ತಪ್ಪಾಗಿ ತಿಳಿದುಕೊಳ್ಳುವಷ್ಟು ಸಂಕುಚಿತ ಮನೋಭಾವದವರು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅಭಿರಾಮಿಯ ದನಿಯ ಆವೇಶ ತುಂಬಿತು. ಭರತ್ ಕೂಡ ಅದೇ ಆವೇಶದಿಂದ, ನನ್ನ ಹೆಂಡತಿ ಬೇರೆಯವರ ಜೊತೆ ಬೀದಿಯಲ್ಲಿ ನಿಂತು ನಗು ನಗುತ್ತಾ ಮಾತನಾಡ್ತಾ ಇರೋದನ್ನು ಕೇಳಿಯೂ ಸುಮ್ಮನಿರೋ ಅಷ್ಟು ವಿಷಾದವಾದ ಮನಸ್ಸು ನನಗಿಲ್ಲ ಎಂದಾಗ ಕೋಪ ವೇಷದಿಂದ ಕೆಂಪೇರಿದ ಅವಳ ಮುಖ ಒಮ್ಮೆಲೆ ಬಿಳುಪೇರಿತು. ಜಿಗುಪ್ಸೆಯಿಂದ ಅವನ ಕಡೆ ನೋಡುತ್ತಾ, ನಿಮ್ಮ ಬಾಯಿಂದ ಇಂಥ ಮಾತುಗಳು, ನಿಮ್ಮ ಹೆಂಡತಿನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂಡಿದ್ದೆ, ಆದರೆ ನೀವೇ ನನ್ನ ಬಗ್ಗೆ ಛೇ ಎಂದು ಅಲ್ಲಿಂದ ದಡದಡನೆ ಕಾಲು ತೆಗೆದ್ಲು. ತಾನು ತಾಳ್ಮೆ ಕಳೆದುಕೊಂಡು ದುಡುಕಿ ಮಾತನಾಡ್ಬಿಟ್ಟೇನೆ ಎಂದು ಎಂದು ಭರತ್ನ ಮನಸ್ಸು ಮಿಡಿಯಿತು. ಅವನೆಂದೂ ಕಣ್ಣಾರೆ ಅಭಿರಾಮಿಯನ್ನು ಪ್ರಭಂಜನ್ ಜೊತೆ ನೋಡಿರಲಿಲ್ಲ. ಕಂಡವರ ಮಾತು ಕೇಳಿಕೊಂಡು ವೃತ ತನ್ನ ಹೆಂಡತಿಯ ಬಗ್ಗೆ ಸಂದೇಹ ಪಟ್ಟಿದ್ದು ತಪ್ಪಲ್ವೇ? ಅವಳಿಗೆ ತನ್ನ ಬಗ್ಗೆ ಎಷ್ಟು ತಿರಸ್ಕಾರ ಉಂಟಾಗಿರಬೇಕು. ಆ ಅನಿಸಿಕೆ ನಿಜವೆಂಬಂತೆ ಅಭಿರಾಮಿ ಭರತ್ ಜೊತೆ ಮುಖ ಕೊಟ್ಟು ಮಾತನಾಡಲಿಲ್ಲ. ಊಟವಾದ ಕೂಡಲೇ ರೂಮಿಗೆ ಬಂದು ಮುಸುಕು ಮೀರಿ ಮಲಗಿಬಿಟ್ಟಿದ್ಲು. ಭರತ್ ಎಂದಿನಂತೆ ಅವಳಿಗೆ ಸಮಾಧಾನ ಪಡಿಸಲಿಲ್ಲ. ಅವಳಿಗೆ ನಿಜವಾಗಿಯೂ ಕೋಪವಿದೆಯೋ ಅಥವಾ ತನ್ನ ಮುಖವನ್ನು ಎದುರಿಸಲು ನೈತಿಕ ಅಧೈರ್ಯವೋ ಎಂಬ ಪ್ರಶ್ನೆ ಅವನ ಮನಸ್ಸಿನಲ್ಲಿ ತಾಂಡವವಾಡ್ತಿತ್ತು. ಅವನು ಎದ್ದು ಬಾಲ್ಕನಿಯ ಬಾಗಿಲು ತೆರೆದು ಹೊರಗೆ ನಿಂತು ಸಿಗರೇಟ್ ಹಚ್ಕೊಂಡ. ಈ ಹೊಗೆಯನ್ನು ಉಗುಳಿದಂತೆ ತನ್ನ ಅಭಿರಾಮಿಯ ಸಂಬಂಧದ ಅನುಮಾನ ಅನಿಶ್ಚಿತತೆಯನ್ನು ಹೊರಗಡೆ ಇಡುವಂತಾದರೆ ಯೋಚನಾ ಲಹರಿಯಿಂದ ಅವನ ಮನದಲ್ಲಿ ಅಶಾಂತಿ ಕವಿಯಿತು. ಪರಿಮಳ ಜೈನ್ ಇತ್ತೀಚೆಗೆ ಪ್ರಭುಂಜನ್ ಮುಖ ಕೊಟ್ಟು ಮಾತನಾಡ್ತಿರ್ಲಿಲ್ಲ. ಅವರ ಮನೆಯಲ್ಲಿ ಬೆಳಗಿನ ತಿಂಡಿಗೆ ಎಲ್ಲರೂ ಒಟ್ಟಿಗೆ ಕುಳಿತು ತಿನ್ನುವ ವಾಡಿಕೆ. ಮಧ್ಯಾಹ್ನ ರಾತ್ರಿ ಒಂದೊಂದು ಹೊತ್ತು ಮನೆಗೆ ಬರ್ತಿದ್ದರಿಂದ ಒಟ್ಟಿಗೆ ಕುಳಿತು ಊಟ ಮಾಡುವ ಸಾಧ್ಯತೆ ಕಡಿಮೆ. ಆದ್ದರಿಂದ ಸಂಸಾರದ ವಿಷಯವೇನಾದರೂ ಚರ್ಚೆ ಮಾಡಬೇಕಾದ್ರೆ ಬೆಳಗಿನ ಉಪಹಾರದ ಸಮಯವೇ ಎಲ್ಲರಿಗೂ ಅನುಕೂಲವಾಗ್ತಿತ್ತು. ಆದರೆ ಪರಿಮಳ ಯಾರೊಡನೆಯೂ ಹೆಚ್ಚು ಮಾತನಾಡದೆ ಮೌನವಾಗಿಯೇ ಎಲ್ಲರಿಗೂ ಬಡಿಸುತ್ತಿದ್ಲು. ಅವಳ ಅಸಮಾಧಾನದ ಮೂಲ ಅರಿತಿದ್ದ ಪ್ರಭುಂಜನ್ ಬೇಕೆಂದೇ ಮಾತಿಗೆ ಸಿಲುಕದೆ ಸುಮ್ಮನೆ ಕುಳಿತಿದ್ದ. ಮಿತಭಾಷಿ ದೀಪಕ್ ಅಂತೂ ಸುರೇಂದ್ರನಾಥ್ ಜೈನರ ಮುಂದೆ ಇಂದಿಗೂ ಮೌನಿಯೇ. ಬರೀ ತಟ್ಟೆ ಚಮಚಗಳ ಸದ್ದನ್ನೇ ಕೇಳುತ್ತಿದ್ದ ಜೈನ್ರವರಿಗೆ ತಿಂಡಿ ಗಂಟಲಿನಲ್ಲಿ ಇಳಿಯಲಿಲ್ಲ. ಯಾಕೆ ಎಲ್ಲರೂ ಅಪರಿಚಿತರ ಹಾಗೆ ಕೂತಿದ್ದೀರಿ? ಪ್ರಭು, ನಿನ್ಗೇನಾಗಿದೆ?
ಪರಿಮಳ, ನೀನಾದರೂ ಮಾತನಾಡಬಾರ್ದೇನಮ್ಮ ಎಂದು ನವಿರಾಗಿ ಆಕ್ಷೇಪಿಸಿದ್ರು. ಪರಿಮಳ ದುಗುಡದಿಂದಲೇ, ನನ್ನ ಮಾತು ಕೇಳೋ ಉದ್ದೇಶ ಈ ಮನೆಯಲ್ಲಿ ಯಾರಿಗಿದೆ ಅಪ್ಪಾಜಿ? ಎಲ್ಲರೂ ಅವರವರ ಮೂಗಿನ ನೇರಕ್ಕೆ ನಡ್ಕೊಳ್ತಾ ಇರುವಾಗ ನಾನು ಮಾತನಾಡಿ ಏನು ಪ್ರಯೋಜನ ಎನ್ನುತ್ತಿದ್ದಂತೆ ಪ್ರಭಂಜನ್ ತಿನ್ನುತ್ತಿದ್ದ ತಟ್ಟೆಯನ್ನು ಅರ್ಧದಲ್ಲೇ ಬಿಟ್ಟು ಸರಕ್ಕನೆ ಎದ್ದು ವಾಶ್ ಬೇಷನ್ನಲ್ಲಿ ಕೈ ತೊಳ್ಕೊಂಡು ಅಲ್ಲಿಂದ ಕಾಲ್ ತೆಗೆದ. ಅರೆಕ್ಷಣ ಗಂಭೀರ ಮೌನ ನೆಲೆಸಿತು. ಇದುವರೆಗೂ ಆ ಮನೆಯಲ್ಲಿ ಯಾರೂ ಊಟ ಅಥವಾ ತಿಂಡಿಯ ಮಧ್ಯದಲ್ಲಿ ಎದ್ದು ಹೋಗುತ್ತಿರಲಿಲ್ಲ. ತಿನ್ನುವ ಪದಾರ್ಥ ಅರ್ಧದಲ್ಲೇ ಬಿಟ್ಟೇಳೋದು ಅಗೌರವ ಪದ್ಧತಿ ಎಂದು ಜೈನ್ರವರು ಅದನ್ನು ತೀವ್ರವಾಗಿ ವಿರೋಧಿಸುತ್ತಿದ್ರು. ಈ ಪದ್ಧತಿಯನ್ನು ಉಲ್ಲಂಘಿಸುವ ಉದ್ದಟತನ ಆ ಮನೆಯಲ್ಲಿ ಯಾರಿಗೂ ಇರಲಿಲ್ಲ. ಇಂದು ಪ್ರಭಂಜನ್ ಮೊದಲ ಬಾರಿಗೆ ಹಾಗೆ ವರ್ತಿಸಿದ್ದು ಮಿಕ್ಕವರಿಗೆ ತೀರಾ ಮುಜುಗರದ ಪ್ರಸಂಗವೆನಿಸಿತು. ಪರಿಮಳ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಮ್ಮ, ಜೈನ್ರವರು ಗಂಭೀರವಾಗಿ ನುಡಿದಾಗ ಅವಳು ತಲೆ ತಗ್ಗಿಸಿದ್ಲು. ಪ್ರಭಂಜನ್ ಪೂಜಿತಾನನ್ನು ಮದುವೆಯಾಗಿ ಅವಳು ಈ ಮನೆ ಸೊಸೆಯಾಗಿ ಬರಬೇಕು ಅಷ್ಟೆ. ಅಷ್ಟು ಸಣ್ಣ ವಿಷಯಕ್ಕೆ ಮನೆಯ ವಾತಾವರಣ ಯಾಕೆ ಹಾಳಾಗಬೇಕು? ಪ್ರಭುನ ನನ್ನ ರೂಮಿಗೆ ಕಳಗಿಸು, ನಾನು ಅವನ ಜೊತೆ ಮಾತನಾಡ್ತೀನಿ. ಜೈನ್ರವರು ಅಷ್ಟು ಹೇಳಿದ್ದೆ ಸಾಕೆಂದು ಪರಿಮಳ ನೀಳವಾದ ಉಸಿರು ಹೊರ ಚೆಲ್ಲಿದ್ಲು. ಜೈನ್ರವರು ಉಪಹಾರ ಮುಗಿಸಿ ರೂಮಿಗೆ ಹೋಗುವ ಹೊತ್ತಿಗೆ ಪ್ರಭಂಜನ್ ಕಾಲೇಜಿಗೆ ಹೊರಡಲು ಸಿದ್ಧನಾದವನಂತೆ ಶಿಸ್ತಾಗಿ ಅಲಂಕರಿಸಿಕೊಂಡು ಬಂದ. ದಾದಾಜಿ ನನಗೆ ಹೇಳ್ಕಳ್ಸಿದ್ರಂತೆ. ಜೈನ್ರವರು ನಗುತ್ತಾ, ಬಾರಯ್ಯ ಮದುಮಗ ಎಂದಾಗ ಪ್ರಭಂಜನ್ ನಗುತ್ತಾ ಅವರ ಬಳಿ ಕುಳಿತ. ಏನ್ ದಾದಾಜಿ, ನಿಮಗೂ ನನ್ನ ಮದುವೆ ಬಗ್ಗೆನೇ ಯೋಚನೆನಾ? ಎದೆ ಉದ್ದಕ್ಕೆ ಬೆಳೆದ ಮೊಮ್ಮಗುನ ಕಣ್ಣೆದುರು ಓಡಾಡ್ಕೊಂಡಿರುವಾಗ ನಾನು ಮದುವೆ ಕಣ್ತುಂಬ ನೋಡಬೇಕು ಅನ್ನೋ ಆಸೆ ಆಗಲ್ವ ನನಗೆ? ನನ್ನ ವಯಸ್ಸಿನ ಹುಡುಗಿಯರಿಗೆ ಇನ್ನ ಮದುವೆ ಆಗಿರಲ್ಲ ದಾದಾಜಿ, ನನಗ್ಯಾಕೆ ಇಷ್ಟು ಬೇಗ ಮದುವೆ? ಹಾಗಾದರೆ ಪೂಜಿತಾ ಜೊತೆ ಯಾಕೆ ಎಂಗೇಜ್ಮೆಂಟ್ ಮಾಡಿಕೊಂಡೆ? ಪ್ರಭಂಜನ್ ತಡವರಿಸಿದ ತಬ್ಬಿಬ್ಬಾದ. ಅದು ದಾದಾಜಿ, ಆಗ ನನಗೆ. ಹ್ಞೂ ಹೇಳು, ಜೈನ್ರವರು ಗಂಭೀರವಾಗಿ ಹುರಿದಬ್ಬಿಸಿದ್ರು. ಬಹುಶಃ ಆಗ ನನಗೆ ಈಗಿರುವಷ್ಟು ತಿಳುವಳಿಕೆ ಬುದ್ಧಿ ಇರಲಿಲ್ಲ. ಅಲ್ಲ, ಈಗಿರುವಷ್ಟು ದುರ್ಬುದ್ಧಿ ಆಗಿರಲಿಲ್ಲ. ಈಗ ಅವರ ದನಿ ಖಾರವಾಗಿತ್ತು. ಪ್ರಭಂಜನ್ ಚಕಿತನಾಗಿ ಅವರ ಕಡೆ ನೋಡಿದ. ದಾದಾಜಿ, ಏನು ಮಾತನಾಡ್ತಾ ಇದ್ದೀರಿ? ನಾನು ಏನು ಮಾತನಾಡ್ತಾ ಇದ್ದೀನಿ ಅಂತ ನಿನಗೂ ಗೊತ್ತು. ಈ ವಿಷಯ ನಿನ್ನ ಹತ್ರ ಮಾತನಾಡೋಕ್ಕೆ ಮುಜುಗರವಾಗುವುದರಿಂದನೇ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ. ಈಗಲೂ ನಾನು ಏನನ್ನೋ ನೇರವಾಗಿ ಹೇಳಿ ನಿನಗೆ ಅವಮಾನ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ನೀನು ಈ ದುರ್ಬುದ್ಧಿಯಿಂದ ತಪ್ಪು ಹೆಜ್ಜೆ ಇಡ್ತಿದ್ದೀಯಾ ಅಂತ ತಿಳುವಳಿಕೆ ಇಲ್ಲದೆ ಇರೋಅಷ್ಟು ಚಿಕ್ಕ ಹುಡುಗನಲ್ಲ. ಜೈನ್ರವರು ಹೇಳುತ್ತಿದ್ದಂತೆ ಪ್ರಭಂಜನ್ ಮೌನ ವಹಿಸ್ಕೊಂಡು ಸುಮ್ಮನೆ ಕುಳಿತಿದ್ದ. ನೋಡು ಪ್ರಭಂಜನ್, ನೀನು ಓದಬೇಕು ಅಂತ ಆಸೆ ಪಟ್ಟೆ, ಅದಕ್ಕೆ ನಾನು ಬೆಂಬಲ ನೀಡಿ ನೀನು ಇಷ್ಟಪಟ್ಟ ಹಾಗೆ ಎಂ ಬಿ ಎ ಓದಿಸ್ತಾ ಇದ್ದೀನಿ.
ನಿನ್ನ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡಬೇಕು ಅನ್ನೋ ಉದ್ದೇಶ ನನಗೆ ಇಲ್ಲದೇ ಇದ್ದಿದ್ರೆ ನಮ್ಮ ಬಿಸ್ನೆಸ್ ನೋಡ್ಕೊ ಅಂತ ಯಾವತ್ತೂ ನಿನ್ನ ಓದ್ ಬಿಡಿಸ್ತಾ ಇದ್ದೆ. ನಿನಗೆ ಈಗಲೇ ಇಪ್ಪತ್ತಾರು ವರ್ಷ. ನಮ್ಮ ವಂಶದಲ್ಲಿ ನೀನೇ ಇಷ್ಟು ತಡವಾಗಿ ಮದುವೆ ಇಲ್ಲದೆ ನಿಂತಿರೋದು. ನಾವೆಲ್ಲ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಗೃಹಸ್ಥರಾಗಿ ಬಿಡ್ತಿದ್ವಿ. ಪರಿಮಳ ಕೂಡ ನಿನಗೆ ಅದೇ ವಯಸ್ಸಿನಲ್ಲಿ ಮದುವೆ ಮಾಡಿಬಿಡಬೇಕು ಅಂತ ಆಸೆ ಪಟ್ಟಿದ್ಲು. ಈಗ ನನಗೆ ಅನ್ನಿಸ್ತಾ ಇದೆ, ನಾನು ನಿನ್ನನ್ನು ಓದಿಗೆ ಬೆಂಬಲ ಕೊಡದೆ ಅವಳ ಆಸೆಗೆ ಬೆಲೆ ಕೊಟ್ಟು ನಿನಗೆ ಮದುವೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ. ಜೈನ್ರವರು ಮಾತು ಮುಗಿಸುವಷ್ಟರಲ್ಲಿ ಪ್ರಭಂಜನ್ ಎದ್ದು ನಿಂತ. ನನ್ನ ಮದುವೆ ವಿಷಯದಲ್ಲಿ ಎಲ್ಲರೂ ಸೇರಿಕೊಂಡು ನನಗೆ ಸುಮ್ಮನೆ ಹಿಂಸೆ ಮಾಡ್ತಿದ್ದೀರಿ. ಈ ಮನೆಯಲ್ಲಿ ನನಗೆ ಉಸಿರುಗಟ್ತಾ ಇದೆ. ನೀವ್ಯಾರೂ ನನ್ನವರಲ್ಲ ಅನ್ನಿಸ್ತಾ ಇದೆ ಎಂದು ದುಗುಡದಿಂದ ನುಡಿದು ದಢಾರನೆ ಅವರ ರೂಮಿಗೆ ಬಾಗಿಲು ತೆರೆದುಕೊಂಡು ಹೊರಗೆ ನಡೆದ. ಜೈನ್ರವರು ಅವನನ್ನು ಕೂಗಲೆಂದು ಬಾಯಿ ತೆರೆದವರು ಹತಾಶರೆಯಿಂದ ಸುಮ್ಮನಾದರು. ಆ ಕ್ಷಣದಲ್ಲಿ ಅವರಿಗೆ ನೆನಪಾಗಿದ್ದು ಕಸ್ತೂರಿ. ಹೌದು, ಅವಳು ಹೀಗೆಯೇ ತಮ್ಮ ಮಾತು ಧಿಕ್ಕರಿಸಿ ಹೊರಟೋಗಿದ್ಲು. ಅವಳ ಕೊರಳಿನ ಕುಡಿ ಪ್ರಭಂಜನ್ ಈಗ ಅವಳ ದಾರಿಯನ್ನೇ ಅನುಸರಿಸ್ತಾ ಇದ್ದಾನೆಯೇ? ಅಲ್ಲ ಅಲ್ಲ, ಅವಳು ಮಾಡಿದ್ದಕ್ಕಿಂತ ಅಘೋರ ಅಪರಾಧ ಮಾಡ್ತಿದ್ದಾನೆ. ಎಲ್ಲ ಬಿಟ್ಟು ಭರತ್ನ ಹೆಂಡತಿ ಅಭಿರಾಮಿಯೊಡನೆ ಮುಂದೆ ಯೋಚಿಸಲು ಆಸಕ್ತರಾದವರಂತೆ ಹಾಗೆಯೇ ಕುಸಿದು ಕುಳಿತರು. ಪ್ರಭಂಜನ್ ಕಾರಿನಲ್ಲಿ ಕುಳಿತೊಡನೆ ಮೊಬೈಲ್ ತೆಗೆದು ಅಭಿರಾಮಿಯ ಮನೆಗೆ ಫೋನ್ ಮಾಡಿದ. ಮೊದಲು ತೆಗೆದುಕೊಂಡವರು ಗಂಗಾಧರರಾಯರು. ಹಲೋ. ಅವರ ದನಿ ಕೇಳಿದೊಡನೆ ಪ್ರಭಂಜನ್ ಸಂಪರ್ಕ ಕಟ್ ಮಾಡಿದ. ಯಾರೋ ಫೋನ್ ಮಾಡ್ತಾರೆ, ಉತ್ತರ ಕೊಡಲ್ಲ ಎಂದು ಗೊಣಗುತ್ತಾ ರಾಯರು ರಿಸೀವರ್ ಇಟ್ಟಾಗ ಅಲ್ಲಿ ನಿಂತು ಹೂಕುಂಡದಲ್ಲಿ ಹೂಗಳನ್ನು ಜೋಡಿಸುತ್ತಿದ್ದ ಅಭಿರಾಮಿ ಜಾಗೃತಳಾದ್ಲು. ಪ್ರಭಂಜನ್ ಫೋನ್ ಸಂಪರ್ಕ ಪ್ರಯತ್ನಿಸುತ್ತಿದ್ದಾನೆಂಬ ಸಂದೇಹ ದೃಢವಾಯಿತು. ಸೋಫಾದ ಕುಷನ್ ಸರಿ ಮಾಡುವ ನೆಪದಲ್ಲಿ ಅಲ್ಲಿಯೇ ನಿಂತಿದ್ಲು. ರಾಯರು ಗೊಣಗುತ್ತಾ ಒಳಗೆ ಹೋದ ಮರುಕ್ಷಣದಲ್ಲೇ ಮತ್ತೆ ಫೋನ್ ರಿಂಗ್ ಆದಾಗ ಅವಳು ತಡವರಿಸದೆ ರಿಸೀವರ್ ಎತ್ಕೊಂಡ್ಳು. ಹಲೋ, ಗೊತ್ತಾಯ್ತು ಹೇಳು. ಅಭಿರಾಮಿ ಇವತ್ತು ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತನಾಡಬೇಕು ಅನ್ನಿಸ್ತಾ ಇದೆ. ಪ್ಲೀಸ್ ಕಾಲೇಜ್ ಹತ್ರ ಇರೋ ಕಾಫಿ ಡೇಗೆ ಬರ್ತೀರಾ? ಅಭಿರಾಮಿ ನಗುತ್ತಾ, ಅದಕ್ಕೆ ನೀನು ಇಷ್ಟೊಂದು ಕೇಳ್ಕೊಬೇಕಾ? ಖಂಡಿತ ಬರ್ತೀನಿ, ಹನ್ನೊಂದು ಗಂಟೆಗೆ ಓಕೆ ಎನ್ನುತ್ತಾ ರಿಸೀವರ್ ಇಟ್ಲು. ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ರು ಇಂದಿರಮ್ಮನ ಗಮನವೆಲ್ಲ ಅಭಿರಾಮಿಯ ಮಾತುಗಳಲ್ಲೇ ನಾಟಿತ್ತು. ಅವಳು ಅಡಿಗೆ ಮನೆಗೆ ಬಂದವಳೇ, ಅಮ್ಮ ಇವತ್ತು ನಾನು ಸ್ನೇಹಿತರನ್ನು ನೋಡೋಕ್ಕೆ ಹೋಗ್ತಾ ಇದ್ದೀನಿ, ಊಟಕ್ಕೆ ಬರೋದು ಲೇಟ್ ಆಗುತ್ತೆ, ನೀವು ಕಾಯ್ತಾ ಕೂತ್ಕೋಬೇಡಿ ಎಂದಾಗ ಇಂದಿರಮ್ಮ ಅವಳ ಮುಖ ನೋಡಿದ್ಲು. ನಿರ್ಬಲ ಬಾನಿನಂತಿದ್ದ ಅವಳ ಮುಖದಲ್ಲಿ ಯಾವ ಕಲ್ಮಶವೂ ಕಾಣಲಿಲ್ಲ. ಏನೋ ಈ ಹುಡುಗಿ ಬರ್ತಾ ಬರ್ತಾ ತೀರಾ ಒಗಟಾಗ್ಬಿಟ್ಲಲ್ಲ ಎಂದವರಿಗೆ ಕಸಿವಿಸಿಯಾಯಿತು.
ಏನೋ ದಿನಕ್ಕೊಬ್ಬರು ಸ್ನೇಹಿತರು ಸಿಗ್ತಿದ್ದಾರೆ ನಿನಗೆ ಎಂದು ಪ್ರಶ್ನಿಸಿದಾಗ ಅವರ ದನಿಯಲ್ಲಿ ನವಿರಾಗಿ ಇಣುಕುತ್ತಿದ್ದ ವ್ಯಂಗ್ಯದ ಲೇಪನ ಗಮನಿಸದೆ ಅಭಿರಾಮಿ ನಗುತ್ತಾ, ಇನ್ನೇನಮ್ಮ, ನಿಮ್ಮ ಮಗ ಬೆಳಗ್ಗೆ ಹೋದರೆ ಬರೋದು ಸಂಜೆಗೆ, ಅಥವಾ ಒಂದೊಂದು ಸಲ ಪ್ರಾಜೆಕ್ಟ್ ಕೆಲಸ ಅಂತ ಬರೋದು ರಾತ್ರಿ ಆಗುತ್ತೆ. ನನಗೆ ತಾನೇ ಮನೆಯಲ್ಲಿ ಹೊತ್ತು ಹೋಗಬೇಕಲ್ಲ ಎಂದು ಸಣ್ಣ ದನಿಯಲ್ಲಿ ಹಾಡು ಗುಣುಗುತ್ತಾ ಮಹಡಿ ಏರಿ ಹೋದ್ಲು. ಅವಳ ಬಳುಕು ನಡೆಗೆ ಉಯ್ಯಾಲೆ ಆಡುತ್ತಿದ್ದ ನೀಲ ಜಡೆಯನ್ನು ನೋಡುತ್ತಾ ನಿಂತಿದ್ರು ಇಂದಿರಮ್ಮ. ಈ ರಾಶಿ ರಾಶಿ ಚೆಲುವಿಗೆ ಮರಳಾಗಿ ತಾವು ಈ ಹುಡುಗಿಯನ್ನು ಮಗನಿಗೆ ತಂದ್ಕೊಂಡು ತಪ್ಪು ಮಾಡಿಬಿಟ್ವೆ. ಅವರ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಕಾಫಿ ಡೇನಲ್ಲಿ ಕುಳಿತಿದ್ದ ಪ್ರಭಂಜನ್ ಮುಖ ಕೋಪ ದುಗುಡದಿಂದ ಊದಿಕೊಂಡಿದ್ದನ್ನು ಕಂಡು ಅಭಿರಾಮಿಗೆ ನಗೆಯುಕ್ಕಿ ಬಂತು. ಯಾಕೆ ನಗ್ತಿದ್ದೀರಾ? ಅವನು ಆಶ್ಚರ್ಯದಿಂದ ಕೇಳಿದಾಗ ಅವಳು ನಗುತ್ತಲೇ, ಇನ್ನೇನು ಮತ್ತೆ, ಟೀಚರ್ ಕೈಯಲ್ಲಿ ಪನಿಷ್ಮೆಂಟ್ ತಗೊಂಡಿರೋ ಚಿಕ್ಕ ಹುಡುಗನ ತರಹ ಕಾಣ್ತಾ ಇದೀಯಾ. ಮನೆಯಲ್ಲಿ ಒಂಥರ ಪನಿಷ್ಮೆಂಟ್ ಆಗೋಗಿದೆ ಅಭಿರಾಮಿ. ಆದಷ್ಟು ಬೇಗ ಮದುವೆ ಮಾಡ್ಕೋ ಅಂತ ಎಲ್ಲರೂ ಒತ್ತಾಯ ಮಾಡ್ತಿದ್ದಾರೆ ಪ್ರಭಂಜನ್ ಹೇಳಿದಾಗಲೂ ಅವಳ ಮುಖದಿಂದ ನಗು ಮಾಸ್ಲಿಲ್ಲ. ಮದುವೆ ಮಾಡ್ಕೋ, ಅವನು ಸರಕ್ಕನೆ ಅವಳತ್ತ ನೋಡಿದ. ನೀವು ಈ ಮಾತು ಹೇಳ್ತಿದ್ದೀರಾ? ಹೌದು. ಯಾಕೆ? ನಾನು ಮದುವೆಯಾದರೆ ನಾವಿಬ್ಬರು ಹೀಗೆ ಭೇಟಿಯಾಗೋಕೆ ಸಾಧ್ಯವೇ? ಅವನ ಪ್ರಶ್ನೆ ಅವಳನ್ನು ದುಗುಡಪಡಿಸಿತು. ಪ್ರಭಂಜನ್ ಅವಳನ್ನೇ ದೀರ್ಘವಾಗಿ ನೋಡುತ್ತಾ, ನನಗೆ ಪ್ರತಿದಿನ ನಿಮ್ಮನ್ನು ನೋಡಬೇಕು ಅನಿಸುತ್ತೆ, ಸದಾಕಾಲ ನಿಮ್ಮ ಜೊತೆ ಮಾತನಾಡಬೇಕು ಅನಿಸುತ್ತೆ, ನಿಮ್ಮ ಸಾನ್ನಿಧ್ಯದಲ್ಲಿ ಇನ್ ಯಾವ ಸಂಬಂಧಗಳು ಬೇಡ ಅನಿಸುತ್ತೆ. ಇಂಥ ಭಾವನೆ ನನಗೆ ಇದುವರೆಗೂ ಯಾರಲ್ಲೂ ಉಂಟಾಗಿರಲಿಲ್ಲ ಅಭಿರಾಮಿ ಎನ್ನುವಷ್ಟರಲ್ಲಿ ಅವನ ಧ್ವನಿ ಭಾವುಕತೆಯಿಂದ ಭಾರವಾಗಿತ್ತು. ಅಭಿರಾಮಿ ಅವನ ಕೈಯಲ್ಲಿ ಕೈಯಿಟ್ಟು, don't worry, ಯಾರೂ ನಮ್ಮನ್ನು ಬೇರೆ ಮಾಡೋಕೆ ಸಾಧ್ಯವಿಲ್ಲ ಎಂದು ಮೃದುವಾಗಿ ನುಡಿದ್ಲು. ಅವಳ ಸ್ಪರ್ಶ ಹಾಗೂ ಮೃದು ನುಡಿಗಳು ಅವನಲ್ಲಿ ಚೈತನ್ಯ ತುಂಬಿದಂತೆ ಭಾಸವಾಯಿತು. ಅಭಿರಾಮಿಯನ್ನು ಬೀಳ್ಕೊಟ್ಟು ಕಾಲೇಜಿಗೆ ಬರುವ ಹೊತ್ತಿಗೆ ಪ್ರಭಂಜನ್ ಮೊಬೈಲ್ ಸದ್ದು ಮಾಡಿತು. ಅದರಲ್ಲಿ ಪೂಜಿತಾಳ ಹೆಸರು ಡಿಸ್ಪ್ಲೇ ಆಗಿದ್ದು ಕಂಡು ಒಂದು ಕ್ಷಣ ಅನುಮಾನಿಸಿದ. ಅವಳ ವಾಗ್ಬಾಣಗಳನ್ನು ಎದುರಿಸಬೇಕೆಂದು ಅವನು ಮರುಕ್ಷಣದಲ್ಲೇ ಮನದಟ್ಟು ಮಾಡಿಕೊಂಡು ಫೋನ್ ತೆಗೆದುಕೊಂಡ. ಪ್ರಭು, ನೀನು ಯಾರ ಜೊತೆ ಇಷ್ಟೊತ್ತು ಇದ್ದೆ ಅಂತ ನನಗೆ ಗೊತ್ತು. ಆ ಕಡೆಯಿಂದ ಬಂದ ಅವಳ ದನಿಯಲ್ಲಿ ಕೋಪ ದುಃಖ ತುಂಬಿತ್ತು. ಈ ಮಾತು ಹೇಳೋಕೆ ಫೋನ್ ಮಾಡಿದ್ಯಾ? ಅವನು ಖಾರವಾಗಿ ಪ್ರಶ್ನಿಸಿದ. ಯಾಕೆ ಈ ಮಾತು ಕೇಳೋಕೆ ನನಗೆ ಅಧಿಕಾರ ಇಲ್ವಾ? ಅವಳ ದನಿಯಲ್ಲೂ ಅಷ್ಟೇ ಖಾರವಾಗಿತ್ತು. ನನ್ನ ಮೇಲೆ ಅಧಿಕಾರ ಚಲಾಯಿಸೋ ಸಲುವಾಗಿ ನನ್ನನ್ನು ಮದುವೆ ಆಗಬೇಕು ಅಂತ ಕೂತಿದ್ಯಾ? ಅವನು ಅದೇ ದಾಟಿಯಲ್ಲಿ ಕೇಳಿದ. ಆದರೆ ನನ್ನನ್ನು ಮದುವೆ ಆಗೋಕೆ ನೀನು ಇಷ್ಟಪಡ್ತಾ ಇಲ್ವಲ್ಲ? ಪೂಜಿತಾ ಕಹಿಯಾಗಿ ಹೇಳಿದಾಗ ಪ್ರಭಂಜನ್ ಮುಖ ಗಂಭೀರವಾಯಿತು. ಇಷ್ಟಪಡ್ತಾ ಇಲ್ಲ ಅಂತ ನಾನು ಯಾವಾಗ ಹೇಳಿದೆ? ಇಷ್ಟು ಬೇಗ ಮದುವೆ ಬೇಡ ಅಂತ ನಾನು ಹೇಳಿದ್ದು.
ಹಾಗೆ ಹೇಳು ಅಂತ ಅಭಿರಾಮಿ ನಿಂಗೆ ಹೇಳ್ಕೊಟ್ಲಾ? ಪೂಜಿತಾಳ ಹತೋಟಿ ಮೀರಿ ಬಂತು ಆ ಮಾತು. ಪ್ರಭಂಜನ್ ಕೋಪದಿಂದ ಶಟಪ್, ಅಭಿರಾಮಿ ವಿಷಯದಲ್ಲಿ ನಿನ್ನ ನಾಲಿಗೆ ಸಡಿಲ ಮಾಡಬೇಡ ಪೂಜಿತಾ ಎಂದು ರೇಗಿದ. ಅವನ ಮಾತು ಅವಳನ್ನು ರೊಚ್ಚಿಗೆಬ್ಬಿಸಿತು. ಹಾಗಾದರೆ ಈಗಲೇ ನಿರ್ಧಾರ ಮಾಡು, ನಿನಗೆ ನಾನು ಬೇಕೋ ಅಭಿರಾಮಿ ಬೇಕೋ? ಈ ಥರ ಕಂಡೀಷನ್ ಹಾಕೋದಾದರೆ ನನಗೆ ನಿಸ್ಸಂದೇಹವಾಗಿ ಅಭಿರಾಮಿ ಬೇಕು. ನಿನಗಿಂತ ಹೆಚ್ಚಾಗಿ ನಾನು ಅವರನ್ನೇ ಇಷ್ಟಪಡ್ತೀನಿ. ಪ್ರಭಂಜನ್ ಹೇಳುತ್ತಿದ್ದಂತೆ ಪೂಜಿತಾ ತಕ್ಷಣ ಫೋನಿನ ಸಂಪರ್ಕ ಕಡಿದ್ಲು. ಅವ್ಯಾಹಿತವಾಗಿ ಅವಳ ಕಣ್ಣಿನಿಂದ ಕಂಬನಿ ಹರಿದು ಬಂತು. ಕೈಯಲ್ಲಿ ಮೊಬೈಲ್ ಹಿಡಿದು ಅಳುತ್ತಿದ್ದ ಮುದ್ದು ಮಗಳನ್ನು ಕಂಡು ಶಾಂತಿ ಬೇಹನ್ ಔಹಾರಿದ್ರು. ಪೂಜಾ ಬೇಟಿ, ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ನನ್ನ ಕಡೆ ನೋಡು ಎಂದು ತಮ್ಮ ಭಾಷೆಯಲ್ಲಿ ಬಡಬಡಿಸುತ್ತಾ ಅವಳ ಮುಖವನ್ನು ತಮ್ಮ ಕಡೆ ತಿರುಗಿಸಿಕೊಂಡರು. ಪೂಜಿತಾ ತಾಯಿಯ ತೆಕ್ಕೆಗೆ ಬಿದ್ದು ಪ್ರಭಂಜನ್ ವಿಷಯವನ್ನು ಸಂಕ್ಷಿಪ್ತವಾಗಿ ತಿಳಿಸಿದಾಗ ಶಾಂತಿ ಬೆಹನ್ಗೆ ದಿಕ್ಕು ತೋಚದಂತಾಯಿತು. ಅವರ ಪತಿ ಬಸಂತ್ ವ್ಯಾಪಾರದ ನಿಮಿತ್ತ ಜೈಪುರಕ್ಕೆ ಹೋಗಿದ್ರು. ಇಂಥ ಸನ್ನಿವೇಶವನ್ನು ಒಂಟಿಯಾಗಿ ತಾವು ಹೇಗೆ ನಿಭಾಯಿಸಬೇಕೆಂದು ಆಕೆಗೆ ತಿಳಿಯದಾಯಿತು. ಅವರಿಗೆ ತೋರಿದ್ದು ಒಂದೇ ಮಾರ್ಗ, ಪರಿಮಳ ಜೈನ್ ತಮ್ಮ ಮನೆಗೆ ಬಂದು ತಾಯಿ ಮಗಳು ಪ್ರಭುಂಜನ್ನ ಬಗ್ಗೆ ಮಾಡಿದ ಗುಣಗಾನ ಕೇಳಿ ಪ್ರ ಪರಿಮಳ ದಿಗ್ಭ್ರಾಂತಳಾದ್ಲು. ಕೇಳಿದ್ರ ಅಪ್ಪಾಜಿ, ಇಷ್ಟು ದಿನ ನಾನು ಹೇಳಿದ್ದನ್ನು ನೀವು ಕಿವಿ ಮೇಲೆ ಹಾಕುತ್ತಾ ಇರಲಿಲ್ಲ. ಇವತ್ತು ಅಂಥ ಮಾತು ಅವನ ಬಾಯಿಂದ ಬಂದ ಮೇಲೂ ನಾವು ಏನು ಮಾಡಬೇಕು ಅಂತ ನೀವೇ ಹೇಳಿ ಎಂದು ದುಗುಡದಿಂದ ಶಾಂತಿ ಬೇಹನ್ನರತ್ತ ತಿರುಗಿ, ಬಸಂತ್ ಊರಿನಿಂದ ಬಂದ ಮೇಲೆ ನೀವು ಮದುವೆ ಸಿದ್ಧತೆ ಮಾಡಿಕೊಳ್ಳಿ. ಪೂಜಿತಾ ಎಂದಿದ್ರೂ ಈ ಮನೆ ಸೊಸೆ, ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಪ್ರಭಂಜನ್ಗೆ ನಾನು ಬುದ್ಧಿ ಹೇಳ್ತೀನಿ ಎಂದು ಆಶ್ವಾಸನೆ ನೀಡಿದರು. ಪೂಜಿತಾ ಅವರ ಕಾಲಿಗೆರಗಿ, ದಾದಾಜಿ, ನಾನು ನಿಮ್ಮನ್ನೇ ನಂಬಿದ್ದೀನಿ ಎಂದಾಗ ಸುರೇಂದ್ರನಾಥ್ ಜೈನ್ ಅವಳನ್ನು ಹಿಡಿದೆತ್ತಿ ಅವಳ ತಲೆ ಸವರಿದ್ರು. ಎಲ್ಲ ಒಳ್ಳೆಯದಾಗುತ್ತೆ ಬೇಟಿ, ಭಗವಾನ್ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸು, ಪ್ರಭುಜನ್ಗೆ ಆ ಭಗವಂತ ಒಳ್ಳೆ ಬುದ್ಧಿ ಕೊಡ್ತಾನೆ. ಪೂಜಿತಾ ಅವಳ ತಾಯಿಯೊಡನೆ ಹೊರಟ ಮೇಲೆ ಜೈನ್ರವರು ಫೋನ್ ತೆಗೆದುಕೊಂಡು ಅಭಿರಾಮಿಯ ಮನೆಯ ನಂಬರ್ ತಿರುಗಿಸಿದಾಗ ಪರಿಮಳ ತಟಸ್ಥಳಾದ್ಲು. Please subscribe the channel, like and share. Thank you.